ನಮಸ್ಕಾರ ಸ್ನೇಹಿತರೆ, ನಮ್ಮ ಸೂರ್ಯ ಎಕ್ಸ್ಪ್ರೆಸ್ ಕನ್ನಡ ನ್ಯೂಸ್ ಚಾನೆಲ್ಗೆ ಸ್ವಾಗತ.
ಅಧ್ಯಕ್ಷರ ನೇತೃತ್ವದಲ್ಲಿ ಇವತ್ತಿನ ದಿವಸ ಸ್ವಚ್ಛ ಭಾರತ್ ಅಭಿಯಾನ ಇಲ್ಲಿ ನಡೆದಿದೆ ತಾಯಿ ಮಹಾಲಕ್ಷ್ಮಿ ಗುಡಿಯೊಳಗ. ಇದು ಮೋದಿಜಿಯವರ ಒಂದು ಕನಸಿನ ಕೂಸು. ಯಾಕಂದ್ರ ಈ ಹತ್ತು ವರ್ಷದೊಳಗ ಸ್ವಚ್ಛ ಭಾರತ್ ಅಭಿಯಾನದ ಮುಖಾಂತರ ಎಷ್ಟು ಜಾಗೃತಿ ಮೂಡೈತೆ ಅಂದ್ರ, ಒಂದು ಸಣ್ಣ ಮಗುನ ಕೈಯಾಗ ಚಾಕ್ಲೇಟ್ ಕೊಟ್ರ ಆ ಚಾಕ್ಲೇಟ್ ತಿಂದು ಆ ಕವರನ್ನು ಕಿಸೆದಾಗ ಇಟ್ಕೊಳ್ತದೆ. ಅಂತ ಒಂದು ದೊಡ್ಡ ಜಾಗೃತಿಯನ್ನ ಮೂಡಿಸಿದಂಥದ್ದು ಸ್ವಚ್ಛ ಭಾರತ್ ಅಭಿಯಾನದ ಮುಖಾಂತರ. ನಮ್ಮ ಕಾರ್ಯಕರ್ತರೆಲ್ಲರೂ ಸಾಕಷ್ಟು ಕೆಲಸದ ಒತ್ತಡದ ನಡುವೆ ಪ್ರತಿ ರವಿವಾರ, ಇದು ಮೂರನೇ ರವಿವಾರ, ನಾಲ್ಕನೇ ರವಿವಾರ, ಪ್ರತಿ ರವಿವಾರ ಈ ಒಂದು ಸ್ವಚ್ಛ ಭಾರತ್ ಅಭಿಯಾನವನ್ನ ಸಾರ್ವಜನಿಕ ಸ್ಥಳಗಳಲ್ಲಿ ಹಮ್ಮಿಕೊಂಡಿರ್ತಾರೆ. ಇದರಲ್ಲಿ ಪಾಲ್ಗೊಂಡಂತ ಎಲ್ಲ ನನ್ನ ಆತ್ಮೀಯ ಸಹೋದರರಿಗೆ ವಿನಂತಿ ಮಾಡ್ಕೋತಾ ಇದ್ದೀನಿ, ಪ್ರತಿ ರವಿವಾರಕ್ಕೆ ಮಾತ್ರ ಅಲ್ಲ, ಪ್ರತಿ ದಿನಾನೂ ಕೂಡ ನಮ್ಮ ಮನೆಯಿಂದಾನೇ ನಾವು ಸ್ವಚ್ಛ ಭಾರತ್ ಅಭಿಯಾನದ ಒಂದು ಅಡಿ ಒಳಗ ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕಾಗ್ತದೆ. ನಮ್ಮ ನಮ್ಮ ಮನೆ ಮುಂದೆ ಇರುವಂಥ ರೋಡ್ಗಳಾಗಿರ್ಬೋದು, ಗುಡಿಗಳಾಗಿರ್ಬೋದು, ಗಟಾರಗಳಾಗಿರ್ಬೋದು, ಆಜುಬಾಜು ಮನೆಯವರಿಗೆ ಜಾಗೃತಿ ಮೂಡಿಸೋದ್ರ ಮುಖಾಂತರ ನಾವು ಈ ಸ್ವಚ್ಛ ಭಾರತ್ ಅಭಿಯಾನದಲ್ಲಿ ತೊಡ್ಕೊಂಡ್ರೆ ಪ್ರತಿ ರವಿವಾರ ನಾವು ಮಾಡಿದಂಥ ಸ್ವಚ್ಛ ಭಾರತ್ ಅಭಿಯಾನ ಸಾರ್ಥಕ ಆಗ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇವತ್ತಿನ ಈ ಸ್ವಚ್ಛ ಭಾರತ್ ಅಭಿಯಾನದ ಬಹಳ ಅಚ್ಚುಕಟ್ಟಾಗಿ ನಡೆದಿದೆ. ಯಾಕಂದ್ರೆ ದೇವಸ್ಥಾನದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಮುಂದಿನ ನಿರ್ಮಾಣದಲ್ಲಿ ಈ ಮುಂದಿನ ವಾರ ನನ್ನ ಅನಿಸಿಕೆ ಅದ, ನಿನ್ನೆ ದಿವಸ ಕೋರ್ಟಿಗೆ ಹೋಗಿದ್ವಿ ನಾವು. ಕೋರ್ಟ್ನಲ್ಲಿ ಇಷ್ಟು ಅವ್ಯವಸ್ಥೆ ಅದ, ಅದಕ್ಕೆ ಜಿಲ್ಲಾ ನ್ಯಾಯಾಲಯದಲ್ಲಿ ಏನಾದರೂ ಬರುವ ವಾರ ಅಥವಾ ಮುಂದಿನ ವಾರ ನಾವು ಸ್ವಚ್ಛ ಭಾರತ್ ಅಭಿಯಾನವನ್ನ ಹಮ್ಮಿಕೊಂಡ್ರೆ ಒಳ್ಳೇದಾಗ್ತದೆ ಅಂತೇಳಿ ನಮ್ಮ ಕಾರ್ಯಕರ್ತರಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ. ಎಲ್ಲರೂ ಕೂಡ ಇದೇ ರೀತಿ ಪ್ರೋತ್ಸಾಹದಿಂದ, ಹುರುಪಿನಿಂದ ನಾವೆಲ್ಲರೂ ಕೂಡ ಸ್ವಚ್ಛ ಭಾರತ್ ಅಭಿಯಾನದಲ್ಲಿ ಪಾಲ್ಗೊಳ್ಳೋಣ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಜೈ ಹಿಂದ್.